ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಲಲಿತಾ. ಇವತ್ತಿನ ರೆಸಿಪಿ Avaregadubu. ಈ ಅವರೆಕಾಯಿ ಸೀಸನ್ ಬಂದರೆ ಸಾಕು, ಅವರೆಕಾಳಿಂದ ವಿವಿಧ ರೀತಿಯಂಥ ಅಡುಗೆಗಳನ್ನು ತಯಾರು ಮಾಡ್ತಾರೆ. ನಾನಿವತ್ತಿನ ವಿಡಿಯೋದಲ್ಲಿ ಅವರೆಕಾಳಿಂದ ಅವರೆಗಡುಬನ್ನು ಹೇಗೆ ಮಾಡೋದು, ನಮ್ಮ ಬಯಲುಸೀಮೆ ಕಡೆ ಅವರೆಗಡುಬನ್ನ ಹೇಗೆ ತಯಾರಿಸ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಹಸಿ ಅವರೆಕಾಳನ್ನು ಸುಲಿದು ಅವುಗಳನ್ನು ನೆನೆ ಹಾಕಿ ಅದ ನಂತರ ಅದನ್ನು ಹಿಚುಕಿ ಅದರಿಂದ ಬೇಳೆನ ತೆಗಿತೀವಿ. ಅದನ್ನೇ ಹಿಚ್ಕಿದ ಅವರೆಕಾಳು ಅಂತ ಹೇಳ್ಬಿಟ್ಟು ಆ ಹಿಚ್ಕಿದ ಅವರೆಕಾಳಿಂದ ಮಾಡ್ತಕ್ಕಂಥ ಈ ಅವರೆಗಡುಬನ್ನು ನಾನು ತೋರಿಸ್ತಾ ಇದ್ದೇನೆ. ಮೊದಲು ಒಂದು ಕಡಾಯಿಯಲ್ಲಿ ನಾನು ಅಕ್ಕಿಯನ್ನು ಹುರಿತಾ ಇದ್ದೇನೆ. ಈ ಅಕ್ಕಿಯನ್ನು ಸ್ವಲ್ಪ ಕೆಂಪಗೆ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ಹೀಗೆ ಹುರ್ಕೊಂಡು ಇದನ್ನು ನಾವು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಅದು ಯಾವ ರೀತಿ ಅಂತಂದರೆ ರವೆಯ ರೂಪದಲ್ಲಿ ನಾವು ಇದನ್ನು ಪೌಡರ್ ಮಾಡ್ಕೋಬೇಕಾಗುತ್ತೆ. ತರಿ ತರಿಯಾಗಿ ರವೆ ಹೇಗಿರುತ್ತೋ ಉಪ್ಪಿಟ್ಟು ಮಾಡೋ ರವೆ ಅದೇ ರೀತಿ ತರಿತರಿಯಾಗಿ ಈ ಒಂದು ಅಕ್ಕಿ ತರಿಯನ್ನು ಮಾಡ್ಕೋಬೇಕಾಗುತ್ತೆ. ಈ ಒಂದು ರೆಸಿಪಿಲಿ ನಾವು ಎಣ್ಣೆಯನ್ನು ಬಳಸೋದಿಲ್ಲ, ಹಾಗಾಗಿ ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದಿರುತ್ತೆ. ಮೊದಲಿಗೆ ನಾನು ಒಂದು ದೊಡ್ಡ ಸ್ಟೀಲ್ ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಟು ನೀರನ್ನು ಕಾಯಲಿಕ್ಕೆ ಇಡ್ತಾ ಇದ್ದೇನೆ. ಈ ನೀರನ್ನು ನಾನು 3 ಕಪ್ ಅಳತೆ ತೊಗೊಂಡಿದ್ದೀನಿ. ಅಂದರೆ ಅಕ್ಕಿ ನಾನು 1 ಕಪ್ ಅಳತೆ ತೊಗೊಂಡಿದ್ದೆ, ಹಾಗಾಗಿ ನೀರು ಅದರ 3 ಪಟ್ಟು ಇರಬೇಕಾಗುತ್ತೆ. 1 ಲೋಟ ಅಕ್ಕಿಗೆ 3 ಲೋಟ ನೀರನ್ನು ಹಾಕಬೇಕಾಗುತ್ತೆ. ಈ ನೀರು ಚೆನ್ನಾಗಿ ಕುದಿ ಬರಲಿ. ಈ ನೀರು ಕುದಿ ಬಂದ ನಂತರ ನಾವು ಈಗಾಗಲೇ ಹಿಚುಕಿ ರೆಡಿ ಮಾಡ್ಕೊಂಡಿರ್ತಕ್ಕಂತಹ ಹಿಚುಕಿದ ಅವರೆ ಬೇಳೆಯನ್ನು ನಾವು ಸೇರಿಸ್ಬೇಕಾಗುತ್ತೆ. ಈ ಒಂದು ನೀರು ಚೆನ್ನಾಗಿ ಕಾಯಬೇಕು. ನೀರು ಚೆನ್ನಾಗಿ ಕುದ್ದ ಮೇಲೆ ನಾವು ಈ ಹಿಚ್ಕವರೆ ಬೇಳೆಯನ್ನು ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಬೇಳೆಯನ್ನು ಚೆನ್ನಾಗಿ ಬೇಯಿಸಬೇಕು. ಇದನ್ನು ಕುಕ್ಕರ್ನಲ್ಲೂ ಕೂಡ ನಾವು ಮಾಡ್ಬೋದು, ಆದರೆ ಕುಕ್ಕರ್ನಲ್ಲಿ ಜಾಸ್ತಿ ಬೆಂದೋಗುತ್ತೆ. ಆ ರೀತಿ ಅತಿಯಾಗಿ ಬೇಯೋದು ಬೇಡ ಅನ್ನೋ ಕಾರಣಕ್ಕೆ ನಾನು ಈ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಈ ಬೇಳೆಯನ್ನು ಬೇಯಿಸ್ಕೊತಾ ಇದ್ದೀನಿ. ಇದು ಒಂದು ಮುಕ್ಕಾಲು ಭಾಗ ಬೆಂದರೆ ಸಾಕು, ಆಮೇಲೆ ರವೆನ ನಾವು ಹಾಕ್ಬೋದು. ಇದು ಮುಕ್ಕಾಲು ಬೇಯೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಈಗ ಉರಿಯನ್ನು ನಾವು ಹೈ ಫ್ಲೇಮ್ ಇಟ್ಕೋಬೇಕಾಗುತ್ತೆ. ಬೇಳೆ ಬೆಂದಿದೆಯಲ್ಲೋ ಅಂತ ಮಧ್ಯೆ ಮಧ್ಯೆ ಚೆಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಇನ್ನೂ ಬೆಂದಿಲ್ಲ, ಇನ್ನೂ ಅದು ಮೆತ್ತಗಾಗಿಲ್ಲ, ಬೇಯ್ತಾ ಇದೆ ಕೂಡ. ಈಗ ಚೆನ್ನಾಗಿ ಕುದಿ ಬಂದಿದೆ. ನಾವೇನು ಮಾಡಬೇಕು ಇವಾಗ ಅಂದರೆ ಇದಕ್ಕೊಂದು ಪ್ಲೇಟನ್ನು ಮುಚ್ಚೋಣ. ಸುಮಾರು ಒಂದು 5ರಿಂದ 7 ಅಥವಾ 8 ನಿಮಿಷಗಳ ಕಾಲ ಅದನ್ನು ಬೇಯಿಸಬೇಕಾಗುತ್ತೆ. ಈಗ ನೋಡಿ, ಒಂದು ಸರ್ತಿ ಚೆಕ್ ಮಾಡಿ ನೋಡೋಣ ಎಷ್ಟು ಬೆಂದಿದೆ ಅಂತ ಹೇಳ್ಬಿಟ್ಟು. ಒಂದು 8-10 ನಿಮಿಷ ಇದು ಬೆಂದಿರುತ್ತೆ. ಇವಾಗ ಒಂದು ಚಿಕ್ಕಿ ನೋಡಿದ್ರೆ ಗೊತ್ತಾಗುತ್ತೆ.
ಸ್ಮೂತಾಗಿದೆ, ಬೆಂದಿದೆ. ಇವಾಗ ಇದು ಒಂದು ಮುಕ್ಕಾಲು ಬೆಂದಿದೆ, ಇಷ್ಟು ಸಾಕು. ಈಗ ನಾವು ಈ ಬೆಂದಿರುವಂತಹ ಹಿಚಕವರೆ ಬೇಳೆಗೆ ಈ ಒಂದು ನೀರಿಗೆ ಸ್ವಲ್ಪ ಉಪ್ಪನ್ನು ಇವಾಗಲೇ ಸೇರಿಸ್ಕೊಂಬಿಡೋಣ. ಯಾಕಂದರೆ ಕಾಳಿಗೆ ಸ್ವಲ್ಪ ಉಪ್ಪು ಹತ್ತಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಅರಳುಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ಈ ಟೈಮ್ನಲ್ಲಿ ನಾವು ಹೆಚ್ಚಿಟ್ಟುಕೊಂಡಂತಹ ಈರುಳ್ಳಿಯನ್ನು ಸೇರಿಸ್ತಾ ಇದ್ದೀವಿ. ಹಾಗೂ ಹೆಚ್ಚಿಟ್ಟುಕೊಂಡಂತಹ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಹಸಿರು ಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಕರಿಬೇವಿನ ಸೊಪ್ಪನ್ನು ಕೂಡ ಹೆಚ್ಚಿಟ್ಟುಕೊಂಡು ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಟುಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಈ ಸಮಯದಲ್ಲಿ ಸೇರಿಸ್ತಾ ಇದ್ದೀನಿ. ತದನಂತರ ತುರಿದಿಟ್ಟುಕೊಂಡಿರ್ತಕ್ಕಂಥ ತೆಂಗಿನಕಾಯಿಯನ್ನು ಈಗ ಸೇರಿಸ್ತಾ ಇದ್ದೇನೆ. ಅದಾದ ಮೇಲೆ 1 ಸ್ಪೂನ್ ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಜೀರಿಗೆ ಒಳ್ಳೆ ರುಚಿಯನ್ನು ಕೊಡುತ್ತೆ. ಹಾಗೆಯೇ ಸ್ವಲ್ಪ ಜೀರಿಗೆ ಪೌಡ್ರನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇದೆಲ್ಲದ ಮಿಶ್ರಣವನ್ನು ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಕುದಿ ಬರ್ತಾ ಇದೆ ಕೂಡ. ಈಗ ಫ್ಲೇಮನ್ನು ಮೀಡಿಯಮ್ಗೆ ಇಟ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ಸಮಯದಲ್ಲಿ ನಾವು ಈಗಾಗಲೇ ಅಕ್ಕಿಯನ್ನು ಹುರಿದು ರವೆಯನ್ನು ಮಾಡಿಟ್ಕೊಂಡಿದ್ವಲ್ಲ ಮಿಕ್ಸಿಯಲ್ಲಿ, ಅದನ್ನು ಇವಾಗ ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಹೋಗಬೇಕಾಗುತ್ತೆ. ಎಲ್ಲವನ್ನೂ ಒಂದೇ ಸಲ ಸುರಿಬಾರ್ದು, ಯಾಕೆಂದರೆ ಗಂಟು ಬೀಳುತ್ತೆ, ಮುದ್ದೆ ಮುದ್ದೆ ಆಗೋಗ್ಬಿಡುತ್ತೆ. ಹಾಗಾಗಿ ನಿಧಾನವಾಗಿ ಸೌಟಿನಿಂದ ಈ ರೀತಿಯಾಗಿ ಕೈ ಆಡಿಸ್ತಾ ಸ್ವಲ್ಪ ಸ್ವಲ್ಪನೇ ಈ ಅಕ್ಕಿ ತರಿಯನ್ನು, ಹುರಿದ ಅಕ್ಕಿ ತರಿಯನ್ನು ಸೇರಿಸ್ಬೇಕಾಗುತ್ತೆ. ಇದೇ ಸಮಯದಲ್ಲಿ ನಾವು ನೀರನ್ನು ಬೇಕಾದರೂ ಸೇರಿಸ್ಕೋಬೋದು, ಆದರೆ ಬಿಸಿನೀರನ್ನ ಸೇರಿಸ್ಕೋಬೇಕಾಗುತ್ತೆ. ನನಗೆ ಅದು ಬೇಕಿಲ್ಲ, ಯಾಕೆಂದರೆ ನಾನು 3 ಪಟ್ಟು ನೀರನ್ನು ತಗೊಂಡಿದ್ದೆ. ಚೆನ್ನಾಗಿ ಬೇಯ್ತಾ ಇದೆ ಕೂಡ, ಒಂದೇ ಹದವಾಗಿ ಬೇಯ್ತಾ ಇದೆ. ಹಾಗಾಗಿ ನಾನು ಅಕ್ಕಿಯನ್ನು ಹುರಿದು ಅದನ್ನು ಪೌಡ್ರ್ ಮಾಡ್ಕೊಂಡಿದ್ರಿಂದ ಆ ಹುರಿದಿರುವಾಗಲೇ ಅರ್ಧ ಬೆಂದಿರುತ್ತೆ, ಇನ್ನರ್ಧ ಈ ರೀತಿಯಾಗಿ ಚೆನ್ನಾಗಿ ಬೆಂದಿರುತ್ತೆ. ಹಾಗಾಗಿ ಚೆನ್ನಾಗಿ ತಯಾರಾಗಿದೆ ಕೂಡ, ಎಲ್ಲವೂ ಮಿಕ್ಸ್ ಆಗಿದೆ ಹಾಗೂ ಈ ಒಂದು ತಿಂಡಿ ರೆಡಿ ಆಯಿತು. ಇದನ್ನು ನಾವು ಈಗ ಉಂಡೆ ಕಟ್ಟಬೇಕಾಗುತ್ತೆ. ಕೆಲವರು ಇದನ್ನು ಸ್ಟೀಮಲ್ಲಿ ಬೇಯಿಸ್ತಾರೆ, ಆದರೆ ನಾನು ಹಾಗೆ ಮಾಡೋದಿಲ್ಲ. ಯಾಕಂದರೆ ಆಲ್ರೆಡಿ ಇದು ಬೆಂದಿದೆ. ಅದು ಬೆಂದಿಲ್ಲ ಅನ್ನೋದಾದರೆ ಈ ಉಂಡೆಗಳನ್ನು ಮಾಡಿ ಸ್ಟೀಮಲ್ಲಿ ಇಡ್ಲಿ ಥರ ಇಟ್ಬಿಟ್ಟು ಇಡ್ಲಿ ಕುಕ್ಕರಲ್ಲಿ ಇಟ್ಟು ಬೇಯಿಸ್ತಾರೆ. ಆದರೆ ಅದರ ಅವಶ್ಯಕತೆ ಇಲ್ಲ. ಇದು ನಾವು ನೀರಿನಲ್ಲಿ ಚೆನ್ನಾಗಿ ಬೆಂದಿರುವುದರಿಂದ, ಬೇಯಿಸಿರುವುದರಿಂದ ನಮಗೆ ಸ್ಟೀಮಲ್ಲಿ ಬೇಯಿಸೋ ಅಗತ್ಯ ಇಲ್ಲ. ಈ ರೀತಿ ಒಂದೊಂದೇ ಬಿಸಿಯಾಗಿರುವಾಗಲೇ ಕೈಗೆ ಸ್ವಲ್ಪ ನೀರು ಸವರ್ಕೋಬೇಕು. ನೀರು ಸವರ್ಕೊಂಡು ಈ ರೀತಿಯಾಗಿ ಉಂಡೆಗಳನ್ನು ಕಟ್ಕೋಬೇಕಾಗುತ್ತೆ.
ಈ ರೀತಿಯ ವಿಧಾನದಲ್ಲಿ ಅವರೆಗಡುಬನ್ನು ತಯಾರಿಸುವುದು ನಮ್ಮ ಹಳ್ಳಿಯ ಕಡೆ, ಅದರಲ್ಲೂ ಬಯಲುಸೀಮೆಯ ಕಡೆ ಈ ರೀತಿಯಾದಂಥ ಅವರೆಗಡುಬನ್ನು ತಯಾರು ಮಾಡ್ತಾರೆ. ತುಂಬಾ ರುಚಿಯಾಗಿರುತ್ತೆ ಕೂಡ. ಇದನ್ನು ನಾವು ತುಪ್ಪದೊಂದಿಗಾಗಲಿ ಮೊಸರೊಂದಿಗಾಗಲಿ ಹೇಗಾದ್ರೂ ತಿನ್ಬೋದು, chutney ಮಾಡ್ಕೊಂಡಾದರೂ ತಿನ್ಬೋದು, ತುಪ್ಪದಲ್ಲಿಯೂ ತಿನ್ಬೋದು, ಮೊಸರಲ್ಲೂ ತಿನ್ಬೋದು. ಅದ್ಭುತವಾದಂತಹ ರುಚಿಯನ್ನು ಕೊಡುತ್ತೆ ಈ Avaregadubu. ಈ ಅವರೆಕಾಳಿನ ಒಂದು ಈ ಸೀಸನ್ನಿನ ಟಾಪ್ ರೆಸಿಪಿ ಅಂತಲೇ ನಾನು ಹೇಳ್ತೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಫ್ರೆಂಡ್ಸ್, ದಯವಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ವಿಡಿಯೋನ ಶೇರ್ ಮಾಡಿ, ಹಾಗೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಮತ್ತೆ ಸಿಗೋಣ.